ದಸರಾ ಮುಗಿತಾ ಇದ್ದಂತೆ ಸಿದ್ದರಾಮಯ್ಯ ಪದತ್ಯಾಗ ನಿಶ್ಚಿತ ಅಂತ ವಿಜಯೇಂದ್ರ ಬಾಂಬ್ ಸಿಡಿಸಿದ್ದಾರೆ. ಅವಧಿಪೂರ್ವ ಚುನಾವಣೆ ಬರುತ್ತೆ ಅಂತ ಕುಮಾರಸ್ವಾಮಿ ಭವಿಷ್ಯ ನುಡಿದಿದ್ದಾರೆ. ಈ ಮಧ್ಯೆ ಪರಮೇಶ್ವರ್, ಸತೀಶ್ ಜಾರಕಿಹೊಳಿ ಭೇಟಿ, ಮತ್ತೊಂದೆಡೆ ಖರ್ಗೆ, ಡಿಕೆಶಿ ಮೀಟಿಂಗ್ ಕುತೂಹಲಕ್ಕೆ ಕಾರಣವಾಗಿದೆ.
ನಾವು ಆತ್ಮಸಾಕ್ಷಿಗೆ ಅನುಗುಣವಾಗಿ ನಡ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ.
ಮುಂದಿನ ದಿನಗಳಲ್ಲಿ ಕರ್ನಾಟಕದಲ್ಲಿ ಚುನಾವಣೆ ಎರಡ್ ಸಾವಿರದ ಇಪ್ಪತ್ತೆಂಟರವರೆಗೂ ಕಾಯಬೇಕಾಗಿಲ್ಲ ನೀವು. ಇಂಥ ಒಂದು ಬಂಡರನ್ನ ನೀವು ಮತ್ತೆಲ್ಲ ನೋಡಕ್ ಸಾಧ್ಯ ಇಲ್ಲ.
ಮುಡಾ ಹಗರಣದಲ್ಲಿ ಸಿಲುಕಿರೋ ಸಿಎಂ ಸಿದ್ದರಾಮಯ್ಯ ಹದಿನಾಲ್ಕು ಸೈಟ್ಗಳನ್ನ ವಾಪಸ್ ಮಾಡಿದ್ದಾರೆ. ಲೋಕಾಯುಕ್ತ ತನಿಖೆ ನಡೀತಿದೆ. ಮತ್ತೊಂದೆಡೆ ಹಣ ಅಕ್ರಮ ವರ್ಗಾವಣೆ ಕೇಸ್ನಲ್ಲಿ ಇಡಿ ತನಿಖೆ ನಡೆಸ್ತಿದೆ. ಇದೆಲ್ಲದರ ನಡುವೆ ಸಿಎಂ ರಾಜೀನಾಮೆಗೆ ಪ್ರತಿಪಕ್ಷಗಳು ಬಿಗಿ ಪಟ್ಟು ಹಿಡಿದಿವೆ. ದಿನಕ್ಕೊಂದು ಬಾಂಬ್ ಸಿಡಿಸ್ತಿವೆ. ದಸರಾ ಮುಗಿದ ಬಳಿಕ ಸಿಎಂ ರಾಜೀನಾಮೆ ಎಂದ ವಿಜಯೇಂದ್ರ. ಮೈಸೂರಿನಲ್ಲಿ ಟಿವಿ ನೈನ್ ಜೊತೆ ಮಾತನಾಡಿದ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ, ಮುಖ್ಯಮಂತ್ರಿಗಳು ರಾಜೀನಾಮೆ ನೀಡುವ ಹೊಸ್ತಿಲಲ್ಲಿದ್ದಾರೆ. ದಸರಾ ಮುಗಿದ ಬಳಿಕ ಅಥವಾ ಎನಿ ಟೈಮ್ ರಾಜೀನಾಮೆ ಕೊಡಬಹುದು ಅಂತ ಬಾಂಬ್ ಸಿಡಿಸಿದ್ದಾರೆ.
ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡ್ತಕ್ಕಂಥ ಹೊಸ್ತಿಲಲ್ಲಿ ನಿಂತಿದ್ದಾರೆ, ಆ ಸಂದರ್ಭದಲ್ಲಿದ್ದಾರೆ. ಯಾವಾಗ ಬೇಕಾದರೂ ಯಾವ ಕ್ಷಣದಲ್ಲಿ ಬೇಕಾದ್ರೂ ರಾಜೀನಾಮೆ ಕೊಡ್ತಾರೆ ಅನ್ನೋ ಚರ್ಚೆಗಳು ಕಾಂಗ್ರೆಸ್ ಪಕ್ಷದಲ್ಲೂ ಕೂಡ ನಡೀತಾ ಇದೆ. ಸಾಕಷ್ಟು ಜನ ಟವಲ್ ಹಾಕಿದ್ದಾರೆ, ಪೈಪೋಟಿ ಅಲ್ಲ, ಸುಮಾರು ಏಳೆಂಟು ಜನ ಆಲೇ ಟವಲ್ ಹಾಕೊಂಡು ಕೂತಿದ್ದಾರೆ. ನೋಡಿ, ಬರುವಂತ ಹತ್ತು ಹದಿನೈದು ದಿನದಲ್ಲಿ ಯಾವ ರೀತಿ ರಾಜಕಾರಣಗಳು ಬದಲಾವಣೆ ನೀವು ನೋಡ್ತೀರಿ ನೀವು ಕೂಡ.
ಅವಧಿಪೂರ್ವ ಚುನಾವಣೆ ಎಂದು ಕುಮಾರಸ್ವಾಮಿ ಭವಿಷ್ಯ. ಚುನಾವಣೆಗೆ ಎರಡ್ ಸಾವಿರದ ಇಪ್ಪತ್ತೆಂಟರವರೆಗೂ ನಾವು ಕಾಯಬೇಕಾಗಿಲ್ಲ, ಅದಕ್ಕಿಂತ ಮುಂಚೆ ಚುನಾವಣೆ ಬರಬಹುದು ಅಂತ ಕೇಂದ್ರ ಸಚಿವ ಕುಮಾರಸ್ವಾಮಿ ಭವಿಷ್ಯ ನುಡಿದಿದ್ದಾರೆ.
ಅದರಿಂದ ಈ ಸರ್ಕಾರದ ಅಂತಿಮ ದಿನಗಳು ಪ್ರಾರಂಭ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಕರ್ನಾಟಕದಲ್ಲಿ ಚುನಾವಣೆ ಎರಡ್ ಸಾವಿರದ ಇಪ್ಪತ್ತೆಂಟರವರೆಗೂ ಕಾಯಬೇಕಾಗಿಲ್ಲ ನೀವು. ಈ ಪಾಪದ ಕೂಡ ಏನು ತುಂಬಿದೆ, ಮಾಡಬಾರದು ಮಾಡಿದ್ದಾರೆ. ಅವ್ರು ಹೇಳಿದ್ದಾರಲ್ಲ ಆತ್ಮಸಾಕ್ಷಿ, ಆತ್ಮಸಾಕ್ಷಿಯನ್ನೇ ಒಂದು ಪ್ರಶ್ನೆ ಹಾಕೊಳ್ಳೋದಾದ್ರೆ ಇಂಥ ಒಂದು ಬಂಡ್ರನ್ನ ನೀವು ಮತ್ತೆಲ್ಲ ನೋಡಕ್ ಸಾಧ್ಯ ಇಲ್ಲ.
ಪರಮೇಶ್ವರ್ ಸತೀಶ್ ಜಾರಕಿಹೊಳಿ ಭೇಟಿ ಕೌತುಕ. ರಾಜ್ಯದಲ್ಲಿ ಸಿಎಂ ಬದಲಾವಣೆಗೆ ಚರ್ಚೆ ಜೋರಾಗಿರುವ ಬೆನ್ನಲ್ಲೇ ಕಾಂಗ್ರೆಸ್ನಲ್ಲೂ ಅಚ್ಚರಿದಾಯಕ ಬೆಳವಣಿಗೆಗಳು ನಡೆಯುತ್ತಿವೆ. ತುಮಕೂರಿನಲ್ಲಿ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಮತ್ತು ಸತೀಶ್ ಜಾರಕಿಹೊಳಿ ಅರ್ಧ ಗಂಟೆ ಚರ್ಚೆ ನಡೆಸಿದ್ದಾರೆ. ಆದ್ರೆ ಭೇಟಿ ಹಿಂದೆ ಯಾವ ರಹಸ್ಯವೂ ಇಲ್ಲ. ಊಟಕ್ಕಾಗಿ ಸೇರಿದ್ವಿ ಅಂತ ಉಭಯ ನಾಯಕರು ಸ್ಪಷ್ಟಪಡಿಸಿದ್ದಾರೆ.
ಅದು ಭೇಟಿಯಾಗಿದ್ದೀವಿ, ಊಟ ಮಾಡಿಸಿರು, ಹ್ಞೂ ಅಷ್ಟೇ. ನಂದು ಬೇರೆ ಕಾರ್ಯಕ್ರಮ ಇತ್ತು, ಸೊ ಅಲ್ಲಿ ಬಂದಿದ್ದೆ. ಸಾಹೇಬ್ರ ನೋಡ್ಕೊಂಡು ಹೋಗ್ಲಿಕ್ಕೆ ಬಂದಿದ್ವಿ, ಊಟ ಮಾಡಿಸ್ರು ಅಷ್ಟೇ.
ಬೇರೆ ಏನು ಚರ್ಚೆ ಆಗಿಲ್ಲ ಸರ್?
ಬೇರೆ ಏನಾಗ್ತದೆ ಏನಿತ್ತು? ಹ್ಞೂ
ಅಲ್ಲ, ಈಗ ಸಿ ಎಂ ರಾಜೀನಾಮೆ ಕೊಡಬೇಕು ಅನ್ನೋ ಕೂಗು ಜಾಸ್ತಿ ಆಗಿದೆ.
ಇಲ್ಲ, ನಾವೆಲ್ಲಿ ಕೊಡಬಾರ್ದು ಅಂತ ಹೇಳಿರಲ್ಲ, ಅವ್ರು ಕೂಗು ಮಾಡಿದ್ರೆ ನಾವು ಬೇಡ ಅಂತ ಹೇಳಿದ್ರೆ.
ಇಲ್ಲ ಇಲ್ಲ, ಊಟ ಏನು ಚರ್ಚೆ ಇಲ್ಲ, ಊಟನೇ ಚರ್ಚೆ.
ದೆಹಲಿಗೆ ಹೋಗಿ ಬಂದ ಬಳಿಕ ಭೇಟಿ ಮಾಡಿರುವಂತದ್ದು
ದೆಹಲಿಯಲ್ಲಿ ಆಗಿರುವ ವಿಚಾರಗಳ ಬಗ್ಗೆ ಏನಾದ್ರು ಚರ್ಚೆ
ಇಲ್ಲ, ಅದೇ ಅದು ನನಗೂ ಗೊತ್ತಿಲ್ಲ, ಅವ್ರಿಗೂ ಗೊತ್ತಿಲ್ಲ.
ಏನು ಕೇಳಿಲ್ಲ ನೀವು?
ದೆಹಲಿ ಏನು ಕೇಳಿಲ್ವ
ಏನು
ದೆಹಲಿಯಲ್ಲಿ ಏನು ಭೇಟಿಯ ವಿಚಾರ ಏನು ಚರ್ಚೆ ಆಯ್ತು ಅಂತ ಏನು ಕೇಳಿಲ್ಲ?
ಸಿಕ್ ಸಿಕ್ದಾಗೆಲ್ಲನೂ ನಾವು ಅದನ್ನೇ ಮಾತಾಡ್ತಾ ಇರೋಕೆ ಆಗೋದಿಲ್ಲ. ಯಾವಾಗ ಮಾತಾಡ್ಬೇಕೋ ಅವಾಗ ಖಂಡಿತವಾಗಿ ಮಾತಾಡ್ತೀವಿ, ಮಾತಾಡಲ್ಲ ಅಂತ ಸುಳ್ಳು ಹೇಳೋದಿಲ್ಲ. ರಹಸ್ಯ ಏನಿಲ್ಲ, ನೀವೇ ಹೇಳ್ತಾ ಇದ್ದೀರಾ, ನೀವು ಊಟಕ್ಕೆ ಬಂದಿದ್ರು, ತಿಂಡಿಗೆ ಬಂದಿದ್ರು,
ಅಲ್ಲ, ಅವರು ಟಿ ಅಲ್ಲ ಸರ್, ಟಿ ಪಿ ಟಿ ಪಿನೂ
ಅಲ್ಲ ಸರ್, ಇವತ್ತು
ರಹಸ್ಯ ಏನ್ ಬಂತು?
ಹಾಕೊಂಡು ಬಂದಿಲ್ಲ ಅವರು.
ಸತೀಶ್ ಜಾರಕಿಹೊಳಿ ಅವ್ರು ಬಂದಿರ್ತಕ್ಕಂಥದ್ದು ಅಲ್ಲ, ಯಾವುದೇ ಎಸ್ಕಾರ್ಟ್ ಇಲ್ಲ, ಹಾಗೆ ಮಾಹಿತಿ ಇಲ್ಲ ಅನ್ನೋ.
ಅಲ್ಲ ರೀ, ರಹಸ್ಯ ಏನಪ್ಪ ಬಂತ ಹೇಳಿ ನೀವು? ನಿಮಗೆ ಗೊತ್ತಿಲ್ದಂಗೆ, ಇಲ್ಲಲ್ಲ, ನಿಮಗೆ ಗೊತ್ತಿಲ್ದಂಗೆ ಬಂದಿದ್ರೆ ಅದು ರಹಸ್ಯ.
ಸತೀಶ್ ಜಾರಕಿಹೊಳಿ ಮುಂದಿನ ಸಿಎಂ ಘೋಷಣೆ. ದಲಿತ ಸಂಘರ್ಷ ಸಮಿತಿಯ ಮಹಾಧಿವೇಶನ ಕಾರ್ಯಕ್ರಮದಲ್ಲಿ ಸತೀಶ್ ಜಾರಕಿಹೊಳಿ ಪರ ಸಿಎಂ ಕೂಗು ಕೇಳಿ ಬಂದಿದೆ. ದಲಿತ ಮುಖಂಡರು ಮುಂದಿನ ಮುಖ್ಯಮಂತ್ರಿ ಸತೀಶ್ ಜಾರಕಿಹೊಳಿ ಅಂತ ಘೋಷಣೆ ಕೂಗಿದ್ದು ಕುತೂಹಲಕ್ಕೆ ಕಾರಣವಾಗಿತ್ತು.
ಮುಖ್ಯಮಂತ್ರಿ ಸತೀಶ್ ಜಾರಕಿಹೊಳಿ ಸರ್ ಅವರಿಗೆ, ಮುಂದಿನ ಮುಖ್ಯಮಂತ್ರಿ ಸತೀಶ್ ಜಾರಕಿಹೊಳಿ ಅವರಿಗೆ. ವೇದಿಕೆಯ ಮೇಲೆ ದಯಮಾಡಿ ಈ ಸಮಾರೋಪ ಸಮಾರಂಭದ ಅಧ್ಯಕ್ಷತೆ.
ಇನ್ನೊಂದು ತಿಂಗಳಲ್ಲಿ ಸಿದ್ದರಾಮಯ್ಯ ರಾಜೀನಾಮೆ. ಬಿಜೆಪಿ ಶಾಸಕ ಸುರೇಶ್ ಗೌಡ ಸಿಎಂ ಸಿದ್ದರಾಮಯ್ಯ ಇನ್ನೊಂದು ತಿಂಗಳಿನಲ್ಲಿ ರಾಜೀನಾಮೆ ಕೊಡ್ತಾರೆ ಅಂತ ಹೇಳಿದ್ದು, ಇದಕ್ಕೆ ತಿರುಗೇಟು ನೀಡಿರೋ ಜಮೀರ್ ಅಹಮದ್ ಐದು ವರ್ಷ ಯಾವುದೇ ಕಾರಣಕ್ಕೂ ಟಗರನ್ನ ಅಲ್ಲಾಡಿಸಲು ಆಗಲ್ಲ ಎಂದಿದ್ದಾರೆ. ಇನ್ನೊಂದೆಡೆ ಮಾಜಿ ಸಿಎಂ ಶೆಟ್ಟರ್ ಸಿದ್ದರಾಮಯ್ಯ ಇಳಿಸಲು ಕಾಂಗ್ರೆಸ್ನಲ್ಲೇ ಯತ್ನ ನಡೆದಿದೆ ಅಂತ ಹೇಳಿದ್ದಾರೆ.
ನೋಡಿ, ಇದು ಕಾ ಇದು ಎಲ್ಲರೂ ಕೂಡ ನೋಡಿ, ಪರಮೇಶ್ವರ್ ನಮ್ಮ ಜಿಲ್ಲೆಯವರು, ಅವರೇ ಆಗಲಿ ಅಂತ ನಾವು ಆಸೆ ಪಡ್ತೇವೆ.
ಮಂತ್ರಿ ಆಗ್ಬೇಕು ಅಂತ ಆಸೆ ಇಟ್ಕೊಂಡಿದ್ದಾರೆ.
ನಮ್ಮ ಜಿಲ್ಲೆಗೆ ಯಾವತ್ತೂ ಮುಖ್ಯಮಂತ್ರಿ ಆಗಿಲ್ಲ.
ಈಗ ಕುರ್ಚಿ ಖಾಲಿ ಇದ್ದರೆ ಚರ್ಚೆ ಇದು. ಚ ಕುರ್ಚಿನೇ ಖಾಲಿ ಇಲ್ಲ ಅಂದರೆ ಚರ್ಚೆ ಏನು ಮಾಡಿಸೋ ಉಪಯೋಗ? ಟಗರ್ಸಿಗೆ ಅಲ್ಲಾಡ್ಸೋದು ಭಾಳ ಕಷ್ಟ ಇದೆ. ಏನೇಳಿ ಐದು ವರ್ಷ ಅವರೇ ಮುಖ್ಯಮಂತ್ರಿ ಆಗಿ ಸಿದ್ದರಾಮಯ್ಯನೇ ಇರ್ತಾರೆ.
ಈಗ ದಲಿತ ಸಿ ಎಮ್ನೋ ಮತ್ತು ಹಿಂದುಳಿದ ವರ್ಗದ ಸಿ ಎಮ್ನೋ ಮತ್ತೊಬ್ಬರು ಸಿ ಎಮ್ನೋ ಅನ್ನುವಂಥ ಪ್ರಶ್ನೆ ಅಲ್ಲ. ಈಗ ಅವ್ರು ಇಳಿಸ್ಬೇಕು ಅನ್ನುವಂಥದ್ದು ಒಳಗಿಂದ ಏನೋ ಒಂದು ತಂತ್ರ ನಡೆಯೋದಲ್ಲ, ಅದರ ಅಂಗವಾಗಿ ಇವೆಲ್ಲ ಧ್ವನಿಗಳು ಏಳ್ತಾ ಇದ್ದಾವೆ.
ತಡರಾತ್ರಿ ಖರ್ಗೆ ಭೇಟಿಯಾದ ಡಿಸಿಎಂ ಡಿಕೆ. ರಾಜ್ಯದಲ್ಲಿ ನಡೆಯುತ್ತಿರೋ ಬೆಳವಣಿಗೆ ನಡುವೆ ನಿನ್ನೆ ರಾತ್ರಿ ಹತ್ತು ಮೂವತ್ತರ ಸುಮಾರಿಗೆ ಡಿಸಿಎಂ ಡಿಕೆಶಿ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಭೇಟಿಯಾಗಿ ಚರ್ಚಿಸಿದ್ದಾರೆ. ಬೆಂಗಳೂರಿನ ಸದಾಶಿವನಗರದಲ್ಲಿರೋ ಖರ್ಗೆ ನಿವಾಸಕ್ಕೆ ತೆರಳಿದ ಡಿಕೆಶಿ ಕೆಲ ಹೊತ್ತು ಚರ್ಚೆ ನಡೆಸಿದ್ದು ಭಾರಿ ಕುತೂಹಲಕ್ಕೆ ಕಾರಣವಾಗಿದೆ. ಅದೇನೇ ಹೇಳಿ, ಪ್ರತಿಪಕ್ಷಗಳಂತೂ ಸಿಎಂ ರಾಜೀನಾಮೆ ಕೊಟ್ಟೆ ಕೊಡ್ತಾರೆ ಅಂತ ಭವಿಷ್ಯ ನುಡಿತಿದೆ. ಆದ್ರೆ ಕಾಂಗ್ರೆಸ್ನ ಸಚಿವರು ಸಿಎಂ ಬೆನ್ನಿಗೆ ನಿಂತಿದ್ದಾರೆ. ಹೈಕಮಾಂಡ್ ಬೆಂಬಲವೂ ಇದೆ ಅಂತಿದ್ದಾರೆ. ಇಡಿ ತನಿಖೆ ಯಾವ ರೀತಿ ಸಾಗುತ್ತೋ ಮುಂದೇನಾಗುತ್ತೋ ಗೊತ್ತಿಲ್ಲ. Bureau report, T V nine.